ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ತುಲಾರಾಶಿಯ ಆತ್ಮೀಯ ಬಂಧುಗಳೇ, ಈ ಸಂದೇಶವನ್ನು ಸಂಪೂರ್ಣವಾಗಿ ಗಮನಿಸಿ ಕೇಳಿ. ಯಾಕೆಂದರೆ ಇದು ನಿಮ್ಮ ಜೀವನದ ಬಹಳ ಮಹತ್ವದ ಎಚ್ಚರಿಕೆ ಮತ್ತು ಆಶಾಕಿರಣ ಎರಡನ್ನೂ ಕೂಡ ಇದು ಒಳಗೊಂಡಿದೆ. ನಿಮ್ಮ ಜೀವನದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೆದಿರುವ ಗೊಂದಲಗಳು, ಸಂಬಂಧಗಳಲ್ಲಿನ ಅಸ್ಪಷ್ಟತೆ, ಹಣಕಾಸಿನ ಏರುಪೇರುಗಳು ಮತ್ತು ಮನಸ್ಸಿನ ಅಶಾಂತಿ ಎಲ್ಲವೂ ಅಕಾರಣ ಅಲ್ಲ. ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದೊಂದಿಗೆ ನಿಮ್ಮ ರಾಶಿಯ ಮೇಲೆ ಶುಕ್ರ ಮತ್ತು ಗುರುಗಳ ವಿಶೇಷ ದೃಷ್ಟಿ ಬೀಳ್ತಾ ಇದೆ. ಇದರಿಂದ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಪ್ರೀತಿ ಮತ್ತು ಆರ್ಥಿಕ ಸ್ಥಿರತೆ ಹೆಚ್ಚಾಗುವ ಯೋಗಗಳು ರೂಪುಗೊಳ್ತಾ ಇವೆ. ಆದರೆ ಇದೇ ಸಮಯದಲ್ಲಿ ಒಂದು ಸೂಕ್ಷ್ಮವಾದ ಅಪಾಯ ಕೂಡ ನಿಮ್ಮ ಸುತ್ತ ತಿರುಗ್ತಾ ಇದೆ. ತುಲಾರಾಶಿಯವರು ಸಹಜವಾಗಿ ಮೃದುವಾದ ಹೃದಯವನ್ನ ಹೊಂದಿರುವವರು. ಎಲ್ಲರನ್ನೂ ಸಮಾನವಾಗಿ ನೋಡ್ತಾರೆ, ಬೇಗ ನಂಬ್ತಾರೆ ಮತ್ತು ಸಂಘರ್ಷಕ್ಕಿಂತ ಶಾಂತಿಯನ್ನ ಇಷ್ಟಪಡ್ತಾರೆ. ಆದರೆ ಇದೇ ಗುಣ ನಿಮ್ಮ ಜೀವನದಲ್ಲಿ ದೊಡ್ಡ ಸಮಸ್ಯೆಗೆ ಕಾರಣ ಆಗಬಹುದು. ನಿಮ್ಮ ಸುತ್ತಲಿರುವ ಒಬ್ಬ ಮಹಿಳೆ ನಿಮ್ಮ ನಗುವಿನ ಹಿಂದೆ ಅಡಗಿರುವ ನೋವನ್ನ, ನಿಮ್ಮ ಯಶಸ್ಸಿನ ಹಿಂದೆ ಇರುವ ಶ್ರಮವನ್ನ ಅರ್ಥ ಮಾಡಿಕೊಂಡಂತೆ ನಟಿಸಿ ನಿಮ್ಮ ಬದುಕಿಗೆ ಹತ್ತಿರ ಆಗ್ಬಹುದು. ಮೊದಲಿಗೆ ಆಕೆ ಒಳ್ಳೆಯ ಫ್ರೆಂಡ್ ತರ ಕಾಣ್ಬೋದು, ನಿಮ್ಮ ವಿಚಾರಗಳಿಗೆ ಸಾಥ್ ನೀಡುವಂತೆ ಮಾತನಾಡಬಹುದು. ಆದರೆ ಆಕೆಯ ಒಳಗಿರುವ ಅಸೂಯೆ ಮತ್ತು ಸ್ವಾರ್ಥ ನಿಮ್ಮ ಸುಖ ಜೀವನಕ್ಕೆ ವಿಷದಂತೆ ಕೆಲಸ ಮಾಡಬಹುದು. ಪಂಚಾಂಗದ ಸೂಚನೆಯ ಪ್ರಕಾರ ಸ ಅಕ್ಷರ ಅಥವಾ ರ ಅಕ್ಷರದಿಂದ ಹೆಸರು ಆರಂಭವಾಗುವ ಮಹಿಳೆಯರ ವಿಷಯದಲ್ಲಿ ತುಲಾರಾಶಿಯವರು ವಿಶೇಷ ಜಾಗರೂಕರ ಆಗಿರಬೇಕು. ಆಕೆ ನಿಮ್ಮ ಜೀವನದ ಒಂದು ಸಂಬಂಧಗಳಲ್ಲಿ ಅನುಮಾನ ಹುಟ್ಟು ಹಾಕಬಹುದು, ನಿಮ್ಮ ಕುಟುಂಬದ ಶಾಂತಿಯನ್ನ ಕೆಡಿಸಬಹುದು ಅಥವಾ ನಿಮ್ಮ ಹಣಕಾಸಿನ ನಿರ್ಧಾರಗಳಲ್ಲಿ ತಪ್ಪು ಸಲಹೆ ನೀಡಿ ನಿಮ್ಮನ್ನ ನಷ್ಟದ ದಾರಿಗೆ ತಳ್ಳಬಹುದು. ಈ ಸಮಯದಲ್ಲಿ ನೀವು ಯಾರ ಮಾತಿಗೂ ತಕ್ಷಣ ಒಪ್ಪದೆ ಸ್ವಂತ ಬುದ್ಧಿಯಿಂದ ನಿರ್ಧಾರವನ್ನ ತೆಗೆದುಕೊಳ್ಳಬೇಕಾಗುತ್ತೆ. ಇನ್ನು ಉದ್ಯೋಗದಲ್ಲಿರುವವರಿಗೆ ಈ ವರ್ಷ ಗೌರವ ಮತ್ತು ಹೊಸ ಪ್ರಮೋಷನ್ ಸಿಗುತ್ತೆ. ಆದರೆ ಆಫೀಸ್ ರಾಜಕೀಯದಿಂದ ದೂರ ಇರೋದು ಬಹಳ ಮುಖ್ಯ. ವ್ಯಾಪಾರಸ್ಥರಿಗೆ ನಿಧಾನವಾಗಿ ಆದರೆ ಸ್ಥಿರವಾದ ಲಾಭ ಸಿಗುತ್ತೆ. ಆದರೆ ಪಾರ್ಟ್ನರ್ಶಿಪ್ನಲ್ಲಿ ವ್ಯವಹಾರಗಳಲ್ಲಿ ಕಾಗದದ ಒಪ್ಪಂದ ಇಲ್ಲದೆ ನೀವು ಮುಂದುವರಿಯೋದಕ್ಕೆ ಹೋಗಬೇಡಿ. ಕುಟುಂಬ ಜೀವನದಲ್ಲಿ ನಿಮ್ಮ ಮಾತಿನ ಶೈಲಿ ಬಹಳ ಪ್ರಭಾವವನ್ನು ಬೀರುತ್ತೆ. ಸಣ್ಣ ಮಾತು ದೊಡ್ಡ ಸಮಸ್ಯೆ ಆಗಬಹುದು. ಆದ್ರಿಂದ ತಾಳ್ಮೆ ಮತ್ತು ಮೌನ ನಿಮ್ಮ ದೊಡ್ಡ ಶಕ್ತಿ ಆಗಬೇಕು. ಪ್ರತಿದಿನ ಶುಕ್ರವಾರ ಮಹಾಲಕ್ಷ್ಮಿ ಅಥವಾ ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಮನೆಯ ಮೇಲೆ ಬಿದ್ದಿರುವ ನಕಾರಾತ್ಮಕ ಶಕ್ತಿಗಳು ದೂರ ಆಗುತ್ತೆ. ಮನೆಯ ಮುಖ್ಯ ಬಾಗಿಲ ಬಳಿ ತುಳಸಿ ಗಿಡ ಇಡೋದು ಅಥವಾ ದೀಪ ಹಚ್ಚೋದು ಶುಭಕರ. ಆರೋಗ್ಯದ ವಿಚಾರದಲ್ಲಿ ಈಗ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ವಿಶೇಷವಾಗಿ ನಿದ್ದೆ ಮತ್ತು ಆಹಾರದ ಮೇಲೆ ಗಮನ ಕೊಡಿ. ತುಲಾರಾಶಿಯವರೇ, ಈ ಸಮಯದಲ್ಲಿ ನೀವು ಸರಿಯಾದ ಜನರಿಂದ ಅವರಿಂದ ಮಾತ್ರ ಹತ್ತಿರ ಇರಿ. ತಪ್ಪು ನಂಬಿಕೆ, ತಪ್ಪು ಸ್ನೇಹ, ತಪ್ಪು ಮಾತುಗಳಿಂದ ದೂರ ಇದ್ರೆ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ನೆಮ್ಮದಿ, ಹಣ, ಪ್ರೀತಿ ಮೂರು ಕೂಡ ಸಮತೋಲನವಾಗಿ ನೆಲೆಸುತ್ತೆ. ದೇವರು ನಿಮ್ಮ ಕೈ ಹಿಡಿದಿದ್ದಾನೆ, ಆದರೆ ನೀವು ಯಾರ ಕೈ ಹಿಡಿಬೇಕು ಎಂಬುದನ್ನು ಜಾಗರೂಕರಾಗಿ ಆಯ್ಕೆ ಮಾಡಬೇಕು.
ನಿಮ್ಮ ಮುಂದಿನ ದಿನಗಳು ತುಂಬ ಸುಂದರವಾಗಿರಲಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲದಕ್ಕೂ ಎಚ್ಚರಿಕೆಯೇ ನಿಮ್ಮ ರಕ್ಷಣಾ ಕವಚವಾಗಿರುತ್ತೆ ಮತ್ತು ಮೌನನೇ ಎಲ್ಲದಕ್ಕೂ ಮೆಡಿಸಿನ್ ಆಗಿರುತ್ತೆ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.